ಏನಾದ್ರು ಸ್ವಲ್ಪ ದಿನ ಟೀಚಿಂಗ್ ಮಾಡ್ಬೇಕಂತ ಫಸ್ಟ್ ಟೈಮ್ ಟೀಚಿಂಗ್ ಇರೋದು ಅಲ್ಲಿ ಬಸವ ಸ್ಕೂಲಲ್ಲಿ.
ಓಕೆ.
ಅಲ್ಲಿ ಏನಾಗಿತ್ತು ಅಂದ್ರೆ ಎರಡು ತಿಂಗಳ ಎರಡು ತಿಂಗಳು ಏನ್ ಮಾಡಿದ್ರೆ ಟೀಚಿಂಗ್ ಕೆಲಸ ಮಾಡಿದ್ರೆ ಅಲ್ಲಿ ಎಚ್ ಎಂ ಇರ್ಲಿಲ್ಲ. ಎಚ್ ಎಂ ಅವರು ಟ್ರಾನ್ಸ್ಫರ್ ಆದ್ರು.
ಹೌದು
ನನ್ನ ಕೆಲಸ ನೋಡಿ ನಂಗೆ ಎಚ್ ಎಂ ಕೊಡಿದ್ರು.
ಹೌದು.
ಸುಮಾರು ಎಂಟು ತಿಂಗಳವರೆಗೆ ಎಚ್ ಎಂ ಕೆಲಸ ಮಾಡಿದ್ರು. ನಾನು ನಾನು ಬಿ ಎಡ್ ಆಗಿರ್ಲಿಲ್ಲ. ಹಾಗಾಗಿ ಟೀಚಿಂಗ್ ಮಾಡಿದ್ರು ಸರ್, ಎಚ್ ಎಂ ಕೆಲಸ ಮಾಡಿದ್ರು.
ನೀವು ಬಿ ಎಡ್ ಮಾಡಿದ್ರೆ, ಟೀಚಿಂಗ್ ಮಾಡಿದ್ರೆ ಯಾಕೆ ಮಾಡಿದ್ರೆ ಸರ್? ಬಿ ಎಡ್ ಮುಗಿಸ್ಕೊಂಡು ಮಾಡ್ಬೋದಿತ್ತು, ಬಿಟ್ಟು ಯಾಕೆ?
ಹತ್ತು ತಿಂಗಳು ಗ್ಯಾಪ್ ಇತ್ತು ಸರ್.
ಆ ಸಮಯ ವೇಸ್ಟ್ ಆಗ್ಬಾರ್ದು ಅಂತ ಮಾಡಿದ್ರೆ, ರೈಟ್.
ಇನ್ನೊಂದು ವೇಸ್ಟ್ ಆಗ್ಬಾರ್ದು. ಇನ್ನೊಂದು ವಿಷಯ ತನ ಮನೇಲಿ ಕಡುಬು ಬಡತಾನೆ. ಯಾಕಂತಂದ್ರೆ ನಮ್ದು ಮನಿ ಬಿಟ್ರೆ ಯಾವ್ದು ಹೊಲ ಇಲ್ಲ.
ಹಾ.
ನಮ್ಮ ತಂದೆ ಎರಡು ನೂರು ರೂಪಾಯಿ ಕೆಲಸ ಮಾಡೋರು. ಆ ಉದ್ದೇಶಕ್ಕಾಗಿ ನಾವು ಈ- ಈಗಂತಲ್ಲ ಸರ್, ಯಾವ ಬ್ಯಾಸಿಗೆಯಿಂದ ಅಲ್ಲೆಲ್ಲ ನಾವು ಕಾಯಿಪಲ್ಲೆ ಮಾರೋದಾಗಿರ್ಬೋದು, ಐಸ್ ಕ್ರೀಮ್ ಮಾರೋದಾಗಿರ್ಬೋದು, ಈ ರೀತಿ ಇರ್ತಕ್ಕಂಥದ್ದು.
ಓ, ಸೋ ಸ್ಯಾಡ್. ಹಾ. ಓ, ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ಕೊಂಡು ಅಚೀವ್ಮೆಂಟ್.
ಯಾಕಂದ್ರೆ ಮಾಡ್ಕೋತಾ ನಾ ನಮ್ಮ ಖರ್ಚನ್ನ ನಾವೇ ನೋಡ್ಕೊಂತ ಅದ್ರ ಜೊತೆಗೆ ತಂದೆ ಹೆಲ್ಪ್ ಮಾಡ್ಕೋತಾ ಬಂದಿದ್ವಿ.
ವಾವ್. ಹಾ. ವಾವ್.
ಅಲ್ಲಿ ಏನಾಗಿತ್ತು ಅಂತಂದ್ರೆ ಬಿ ಎಡ್ ಸೆಲೆಕ್ಷನ್ ಆಗಿತ್ತು. ನಮ್ದು ಗೌರ್ಮೆಂಟ್ ಕಾಲೇಜ್ ಇತ್ತು, ಸಿಟಿ ಕಲಬುರಗಿ ಗೌರ್ಮೆಂಟ್ ಕಾಲೇಜು.
ಸರಿ, ಹೌದು ಸರ್.
ಅಲ್ಲಿ ವಿಶೇಷವಾಗಿ ಜಿ ಎಂ ವಿಜಯ್ ಕುಮಾರ್ ಸರ್ ಅವರು ನನ್ನ ಆತ್ಮೀಯ ಗುರುಗಳು ಕೂಡ, ಆ, ಈಗಲೂ ಕೂಡ ಅತ್ಯಂತ ಇಷ್ಟಪಡ್ತೀನಿ.
ಹ್ಮ್. ಅವ್ರಿಗೆ ಧನ್ಯವಾದಗಳು ನಮ್ಮ ಮುಖಾಂತರ.
ಮತ್ತು ಸಕ್ರಪ್ಪ ಕೂಡ ಬರದರು ಈಗ ಸದ್ಯಕ್ಕೆ ಇರ್ತಕ್ಕಂಥ ಡಿ ಡಿ ಪಿ ಎಸ್ ಅವರು.
ಎಸ್. ಡಿ ಡಿ ಪಿ ಅವರು, ಹೌದು.
ಅವ್ರ ವಿಶೇಷ ಏನು ಅಂತಂದ್ರೆ ಆ, ಅವ್ರು ಅವ್ರು ಅವಾಗ ಹೇಳ್ತಾ ಇದ್ರು, ನೀವೆಲ್ಲ ನನ್ನ ನನ್ನ ಪ್ರಮೋಷನ್ ಆಗ್ತದ, ನಾನು ಡಿ ಡಿ ಪಿ ಆಗ್ತೀನಿ, ನೀವು ಖಾನ್ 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 ನಾನು ಆಟೋಗ್ರಾಫ್ ಕೊಡ್ತೀನಿ, ನೀವು ತಗೋ ಅಂತ ಯಾವತ್ತು ಹೇಳಿದ್ರು.
ಹಾ, ಹೌದು. ಎಸ್, ಇವಾಗ ಸಕ್ಸಸ್ ಮಾಡಿದ್ರ.
ಅದು ಇವತ್ತು ಸತ್ಯವಾಗಿದೆ. ಯಾಕಂದ್ರೆ ಅವ್ರ ಕೈಯಲ್ಲೇ ಆಟೋಗ್ರಾಫ್ ತಗೊಂಡು ಅದು ಒಂದು ವಿಶೇಷ.
ವಾ, ಬಹಳ ಖುಷಿಯ ವಿಚಾರ. ಅವ್ರಿಗೆ ಧನ್ಯವಾದಗಳು ಆ ಸರಿ ಕೂಡ.
ಇನ್ನೊಂದು ಇನ್ನೊಂದು ಹೇಳ್ಕೊಂಡು ಬಿ ಎಡ್ ಆಗಿತ್ತು. ಬಿ ಎಡ್ ಆದ ನಂತರದಲ್ಲಿ ಬಿ ಎಡ್ ನಮ್ಮ ಥರ್ಡ್ ಸೆಮೆಸ್ಟರ್ ಹೋಗ್ತಾ ಇದೆ.
ಹಾ.
ಇನ್ನು ಎರಡು ದಿನ ಎಕ್ಸಾಮ್ ಇತ್ತು.
ಹೌದು ಹೌದು.
ಆ ಸಂದರ್ಭದಲ್ಲಿ ಆ, ಈ- ನನ್ನ ಜೀವನದಲ್ಲಿ ಅದು ಯಾವತ್ತು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಹಾ.
ಅವತ್ತು ನನ್ನ ತಂದೆ ಕಳ್ಕೊಂಡೆ ಸರ್. ನಾನು ತಂದೆ ಕಳ್ಕೊಂಡೆ.
ಸೊ ಸ್ಯಾಡ್.
ಎರಡೇ ದಿನದಲ್ಲಿ ಎಲ್ಲ ಎಲ್ಲ ಅಂತ್ಯ ಸಂಸ್ಕಾರ ಮುಗಿಸಿ, ಎಲ್ಲ ಮುಗಿಸಿ, ಎಕ್ಸಾಮ್ ಹೆಂಗ ಬರ್ದು ಎಲ್ಲ ನಮ್ಮ ಬಿ ಎಡ್ ಸರ್ಗಳೆಲ್ಲ ಆ, ಶಾಲೆ ಯಾವತ್ತೂ ರಜೆ ಕೊಡ್ತಾ ಇರ್ಲಿಲ್ಲ ಅವ್ರು.
ಹ್ಮ್. ಹೌದು.
ಆ- ಅವತ್ತೆಲ್ಲ ರಜೆ ಕೊಟ್ಟು ಅವರು ಕೂಡ ಬಂದಿದ್ರು.
ಹಾ.
ನಂಗೆಲ್ಲ ಹೇಳಿದ್ರು, ಹೆಂಗ್ ಎಕ್ಸಾಮ್ ಬರೀತಿ ಏನು ಅಂತಂದೆ.
ಹೌದು.
ಮೊದಲೇ ಎಕ್ಸಾಮ್ ಬರ್ದೆ.
ಒಂದು ಹೇಳೋದಾದ್ರೆ, ನಮ್ಗೆ ಒಂದ್ಸಲ ಓದಿದೆ, ವಿರಾಟ್ ಕೊಹ್ಲಿ ಅವ್ರಿಗ ರಣಜಿ ಆಡುವಾಗ ಅವ್ರ ತಂದೆ ಸುದ್ದಿ ಬಂದ್ರು ಕೂಡ ಅವರು ಆಮೇಲೆ ಮಾಡೋಣ ಸರ್, ಲೈಫ್ ಅಲ್ಲಿ ಸಾಧನೆನೇ ಮುಖ್ಯ ಅಂತ ಅವರು ಕ್ರಿಕೆಟ್ ಆಡ ಮಾಡೋದು. ಇವತ್ತ ಅವರು ಕ್ರಿಕೆಟ್ ನ ದಿಗ್ಗಜ ಆಗ್ಯಾರೆ. ನಿಮ್ ಲೈಫಲ್ಲಿ ಎಕ್ಸಾಮ್ ದಿವಸ ಆಗಿತ್ತಾ ಅಥವಾ ಮುಂಚೆ ಆಗಿತ್ತಾ ಸರ್?
ಮುಂಚೆ ಒಂದೆರಡು ದಿನ ಗ್ಯಾಪ್ ಇತ್ತು ಸರ್.
ಮುಂಚೆ ಆಗಿತ್ತು, ತಗೊಂಡಿಲ್ಲ.
ಹಾಲ್ ಟಿಕೆಟ್ ಕೂಡ ತಗೊಂಡಿರ್ಲಿಲ್ಲ.
ಓಕೆ ಓಕೆ.
ಆ, ಅದು- ಅದೊಂದು ಥರ್ಡ್ ಸೆಮೆಸ್ಟರ್ ಆಕ್ಚುಲಿ.
ಆ ಕಷ್ಟ ಮಧ್ಯೆ ಆ ಅಪೇಲೆ ಯಾಕೆ ಎಷ್ಟೋ ಜನ ಒಂದು ವಾರ ಎರಡು ವಾರ ಆದ್ರೂ ಮನೆ ಬಿಟ್ಟು ಹೊರಬರಲ್ಲ. ಆ ಮಧ್ಯದಲ್ಲಿ ಕೂಡ ನೀವು ಯಾವ ಪ್ರೇರೇಪಣೆಯಿಂದ ಸಾಧನೆ?
ಯಾಕೆ ಯಾಕೆ ಬರದೆ ಅಂತಂದ್ರೆ ಸರ್, ವಿಶೇಷವಾಗಿ ನಾ- ಆ ಒಂದು ಕಾಲೇಜ್ ಸಿಟಿ ಕಾಲೇಜ್ ಕಲಬುರಗಿ ಏನಿದೆ ಅಲ್ಲಿ ಓದೋ ಅವಶ್ಯಕತೆ ಇಲ್ಲ.
ಹ್ಮ್. ಎಸ್. ಹಾ.
ಯಾಕಂದ್ರೆ ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಜ್ಞಾನ ಏನಾದ್ರು ಅಲ್ಲಿ ನಮ್ಮ ಟೀಚರ್ ಮಾಡ್ತಕ್ಕಂಥ ಪ್ರ- ಪ್ರತಿಯೊಬ್ಬರು B A category K S pass ಇರ್ತಕ್ಕಂಥ ವ್ಯಕ್ತಿಗಳು ಇರೋದ್ರಿಂದ ನಮ್ಗೆ ಅಷ್ಟೊಂದು ನಾವು ಈ ಬಿ ಎಡ್ ಹಾಡ್ ಅನ್ಸಿಲ್ಲ.
Yes sir, yes, hundred percent.
ಯಾಕಂದ್ರೆ ನಾವು ಟಿ ಇ ಟಿ ಸರ್ ಹೇಳಿದ್ರು, ಟಿ ಬಿ ಎಡ್ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿ.
ಹಾ. ಹೌದು.
ನಾವ್ ಏನ್ ಮಾಡಿಲ್ಲ, ಟಿ ಇ ಟಿ ಓದಿಲ್ಲ.
ಹಾ.
ಆಕ್ಚುಲಿ ಹೇಳ್ಬೇಕಂದ್ರೆ ಟಿ ಇ ಟಿ ಅಂತಕ್ಕಂಥ ಓದಿಲ್ಲ.
ರೈಟ್.
ನಾಲ್ಕು ಸರಿ ಪಾಸ್ ಆಗಿಲ್ಲ.
ಹಾ.
ಟಿ ಇ ಟಿ ನಾಲ್ಕು ಸರಿ ಪಾಸ್ ಆಗಿಲ್ಲ.
ವಾವ್, ಗ್ರೇಟ್.
ಟಿ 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 ಇ ಟಿಗೆ ಅಂತ ಹೇಳಿ ಓದಿಲ್ಲ, ಒಟ್ಟ ಓದಿಲ್ಲ.
ಓದಿಲ್ಲ, ಜನರಲ್ ಓದಂಗ ಓದಿದೆ.
ಜನರಲ್ ಓದ ಓದಂಗ್ ಓದಿವಿ.
ರೈಟ್ ರೈಟ್ ರೈಟ್.
ಓ- ಇದು ಇದು ಓದ್ವಿ. ಆ, ಅದೇ ಇಪ್ಪತ್ತ್ ಮೂರನೇ ತಾರೀಕು ಎಕ್ಸ್ಪೈರ್ಡ್ ಆದ್ರು.
ಹಾ.
ಇಪ್ಪತ್ನಾಲ್ಕನೇ ತಾರೀಕು, ನವೆಂಬರ್ ಇಪ್ಪತ್ನಾಲ್ಕು ತಾರೀಕಿಗೂ ನಮ್ಮ ತಂದೆಯವರು ಎಕ್ಸ್ಪೈರ್ಡ್ ಆದ್ರು.
ಹ್ಮ್. ಎಸ್, ಓಕೆ.
ಆ, ನನ್ನ ಜೀವನದ ಅತ್ಯಂತ ದುಃಖದ ಘಟನೆ. ಯಾಕಂದ್ರೆ ಅವ್ರ ಕನಸಾಗಿತ್ತು, ನಾನು ಏನಾದ್ರು ಮಾಡ್ಬೇಕು ಅಂತ ಕನಸಾಗಿತ್ತು. ಆ ಸಂದರ್ಭದಲ್ಲಿ ಆ, ನಮ್ಮ ಕೂಡ ಜಾಬ್ ಅಲ್ಲ, ಅಲ್ಲಿ ಪ್ರೈವೇಟ್ ಕೆಲಸ ಮಾಡ್ಬೇಕಂದ್ರೆ ಮೂರೇ ದಿನ ಆಗಿತ್ತು.
ಹೌದು. ಹ್ಮ್.
ಅವನು ಕೂಡ ಚುಚ್ಚೋಳು ಹೋಗಿದ್ದ.
ಹೌದು.
ಆ ಸಂದರ್ಭದಲ್ಲಿ ಏನಾಯ್ತು ರೀ ಅಂತಂದ್ರೆ, ಕಾಲೇಜ್ ಬಿಡಬೇಕು ಅನ್ನೋ ಪರಿಸ್ಥಿತಿ ಎದುರಾಯ್ತು.
ಓ.
ಅವಾಗ ನಮ್ಮಣ್ಣ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ಎಲ್ಲ ಏನಂದ್ರೆ, ಎಕ್ಸಾಮ್ ಬರಿ ಎಕ್ಸಾಮ್ ಬರಲ್ಲ ಅಂತ ಸರ್. ನಾ ಅವ- ಅವಾಗ ಸ್ಫೂರ್ತಿ ಆಗಿದ್ದು ನಮ್ಮ ಅಣ್ಣ.
ಹ್ಮ್
ಏ ಎಕ್ಸಾಮ್ ಹೋದವ್ರು ಹೋದವ್ರ ಸಂಕಟ, ಇದ್ರ ಸಂಕಟ.
ಹಾ.
ಈಗ ಮನೆಗೆ ನಿಲ್ಬೇಡ, ನಾವು ನೀವು ಇದು ಹೆಂಗ ಮಾಡಿ ಬಿ ಎಡ್ ಮುಗಿಸು, ಮುಂದೆ ನೋಡಮ್ಮಿ ಅಂತ ಹೇಳಿ ಬಿ ಎಡ್ ಮುಗಿಸಕ್ ಹಚ್ಚಿದ್ರು ನಮ್ಮ ಅಣ್ಣ.
ನಿಮ್ ಜೊತೆ ಸಾಕು. Wow, great great.
ನಮ್ಮ ಅಣ್ಣ ಪ್ರೈವೇಟ್ ಕೆಲಸ ಮಾಡಿ ಬಿ ಎಡ್ ಮುಗಿಸಕ್ ಹಚ್ಚಿದ್ರು.
ಹ್ಮ್ ಹ್ಮ್ ವಾ
ಬಿ ಎಡ್ ಮುಗಿಸ್ಕೊಂಡೆ. ಬಿ ಎಡ್ ಮುಗಿಸ್ ನಂತರದಲ್ಲಿ ಮತ್ತೆ ಕೆಲಸ ಹೋಗ್ಬೇಕು ಅಂತ ಹೋಗ್ಬೇಕು ಅನ್ಕೊಂಡೆ. ಅದು ನಮ್ಮ ಅಣ್ಣ ಹೋಗ್ಬಿಡ್ಲಿಲ್ಲ.
ಹಾ ಹಾ
ನಾನು ಕೆಲಸ ಮಾಡ್ತೀನಿ, ನೀವು ಓದ್, ಎಟ್ ಓದು ಓದು ಅಂತೇಳಿ ಸಪೋರ್ಟ್ ಮಾಡು.
ಓದು.
ನನ್ನ ತಂದೆ ಸ್ಥಾನದಲ್ಲಿ ನಿಂತು ಕೆಲಸ ಕಲಿಸಿ ನಾನು ಪಿ ಜಿ ಬಿ ಆಗಿದೆ, ಕೆಸೆಟ್ ಕೂಡ ಪಾಸ್ ಆಗಿದ್ದೀನಿ, assistant professor exam ಕೂಡ ಬರ್ದಿದ್ದೀನಿ.
ಹೌದು. Yes sir, wow, good great great.
ಅದರ ಒಂದಷ್ಟು ಟೂ ಅಲ್ಲಿ ಕೂಡ ಇದೆ. ಅಂತಿಮ ಕ್ಷಣಗಳಲ್ಲಿ ಆ, ಏನೋ ವೆರಿಫಿಕೇಶನ್ ಆಗಿತ್ತು.
Wow.
ಅಂತಿಮ ಕ್ಷಣಗಳಲ್ಲಿ ಜಿ ಪಿ ಎಸ್ ಆಗಿರೋದ್ರಿಂದ ಪ್ರಿಲಿಮ್ಸ್ ಮಾಡಿಲ್ಲ, ಅದು- ಅದು ಆಗ್ಲಿಲ್ಲ.
ಹಾಂ ಹೌದು
ಆ ಕಾರಣಕ್ಕಾಗಿ ಇನ್ನೊಂದು ವಿಶೇಷ ಹೇಳ್ಬೇಕಂತಂದ್ರೆ ಆ, ನಮ್ಮ ಅಣ್ಣನ ಸಹಕಾರ ತುಂಬಾ ಇತ್ತು.
ಹೌದು.
ಜೊತೆಗೆ ಹೇಳ್ಬೇಕಂದ್ರೆ ಈ ನವೆಂಬರ್ ಇಪ್ಪತ್ತನೇ ತಾರೀಕಿಗೆ ನಾನು ಆಟೋಗೆ ತೊಡಿದ್ದು.
ವಾವ್,
ನವೆಂಬರ್ ಇಪ್ಪತ್ತನೇ ತಾರೀಕಿಗೆ ಆಟೋ ತೊಗೊಂಡಿನಿ. ಅದು ನಮ್ಮ ತಂದೆ ಅಂತ್ಯ ಸಂಸ್ಕಾರ ದಿನ ಅಂತಕ್ಕಂಥದ್ದು ಬಹಳಷ್ಟು ಆ, ಎಲ್ಲೊಂದ್ ಕಡೆ ಆ ತಂದೆನೇ ಬಂದ್ರೆ ನಾವು ಜಾಬ್ ರೂಪದಲ್ಲಿ ಆ, ಆ, ಅಂತಕ್ಕಂಥದ್ದು ಅದೊಂದು ಕಡೆ ಆದ್ರೆ, ಆ, ಇನ್ನೊಂದು ಹೇಳ್ಬೇಕಂದ್ರೆ ನಾನು ಜಾಯ್ನ್ ಆಗಿದ್ದು ಇಪ್ಪತ್ತನೇ ತಾರೀಕು.
ಹಾಂ, ಜಾಬ್ ರೂಪದಲ್ಲಿ.
ಅದು ಇವತ್ತು ನಮಗೆ ನೀವು ಎಲ್ಲ ಸತ್ಕಾರ ಮಾಡ್ತಾ ಇದ್ದೀರಿ, ಇದು ತುಂಬ ಹೃದಯದ ಧನ್ಯವಾದಗಳು.
ಹ್ಮ್.
ನಾನು ಜಾಯ್ನ್ ಆಗಿದ್ದೆ ಒಂದು ತಿಂಗಳಾಯ್ತು ಸರ್ ಇವತ್ತಿಗೆ.
Thank thank you sir, thank you sir. ನಮ್ಮ ಖುಷಿ ವಿಚಾರ ನಿಮ್ಮ ಜೊತೆ ಸೇರಿ.
ಇನ್ನೊಂದು ಸರ್ ಕೇಳಿದಂತ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಮುಂದಿನ ಪೀಳಿಗೆ ಏನು ಟಿ ಟಿ ಹಾರ್ಡ್ ಅಂತಾರ, ಅದು ಅಂತಾರೆ ಅಂತಾರಲ್ಲ, ಅವರೆಲ್ಲ ಒಂದೇ ಹೇಳಕ್ ಇಷ್ಟಪಡ್ತೀನಿ. ಯಾರಾದ್ರೂ ಎಷ್ಟು ಗಂಟೆ ಓದ್ತಾರೆ, ಎಷ್ಟು ಟೈಮ್ ಟೇಬಲ್, ಬೇರೆ ಟೈಮ್ ಟೇಬಲ್ ಹಾಕೋಕ್ಕಿಂತ ನಮಗೆ ಯಾವಾಗ ಓಡೋ ಮೂಡ್ ಇರ್ತದೆ. ಬಹಳ ಜನ ಕೇಳ್ತಿರ್ತಾರೆ, ಬೆಳಿಗ್ಗೆ ಓದ್ಬೇಕಾ ಸಾಯಂಕಾಲ ಓದ್ಬೇಕಾ ಅನ್ನೋದ್ರಿಗೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ.
Yes yes sir.
ನಮ್ಗೆ ಯಾವಾಗ ಆಗುತ್ತೋ ಅವಾಗ ಓದ್ಬೇಕು.
Yes,
ನಾವು ಓದಿದ್ ಹೇಳ್ತಂದ್ರೆ ರಾತ್ರಿ ಹನ್ನೆರಡಕ್ಕೆ ಎಚ್ಚರ ಹನ್ನೆರಡಕ್ಕೆ ಎದ್ದು ಓದ್ಬೇಕು.
okay.
ಇಲ್ರಿ, ಬೇರೆಯವ್ರೆಲ್ಲ ನಸ್ಕಿನಾಗ ಎದ್ದು ಓದಾರೆ, ನಸ್ಕಿನ ನಮ್ಗೆ ನಿದ್ದೆ ಬರ್ತದ್ರಿ. ನಾನು ನಸ್ಕಿನ ಓದೇ ಇಲ್ಲ.
ಹೌದು ಹೌದು ಹೌದು, ಕರೆಕ್ಟ್ ಸರ್.
ನಮ್ಗೆ ಯಾವಾಗ ರಾತ್ರಿ ಒಂದ್ ಗಂಟೆ ಎಚ್ಚರ ಐತಲ್ಲ, ಓದ್ಬೇಕು ಅನಿಸ್ತದ.
ಯಾವಾಗ ಓದ್ಬೇಕು? ಹ್ಮ್
ಯಾಕೆ ಓದ್ಬೇಕು ಯಾವಾಗ ಅನಿಸ್ತ ಅಂತಂದ್ರೆ ಏನಾದ್ರು ಮಾಡ್ಬೇಕು ಅಂದಾಗ ಓದ್ಬೇಕು ಅನಿಸ್ತದ.
ಹಾಂ, Yes, hundred percent, absolute sir.
ಆ- ಆ ಕಾರಣಕ್ಕಾಗಿ ನಾನು ಅಪ್ಲೈ ಮಾಡ್ಕೊಂಡಿರೋದು. ನಮ್ಮ ನಾನು ಬೇರೆ ನೋಡಿ ಅವ್ರು ನೋಡಿ ಹೇಳ್ತಾ ಇಲ್ಲ, ನಾನು ಸ್ವಂತ ಅನುಭವದ ಪ್ರಕಾರ ಹೇಳ್ತಾ ಇದೀನಿ.
ಹೌದು
ಬೇರೆಯವ್ರನ್ನ ತಗೊಂಡ್ರೆ ಅದು ಸಾಧ್ಯತೆಗಳು ತೀರಾ ಕಡಿಮೆ. ಯಾಕಂದ್ರೆ ಬೇರೆಯವ್ರ ಟೈಮ್ ಟೇಬಲ್ ಇಟ್ಕೊಂಡು ನಾವು ಓದ್ತೀವಿ ಅಂದ್ರಲ್ಲ, ನಮ್ಮ ಬಾಡಿ ಸೆಟ್ ಆಗ್ಬೇಕು ಅಥವಾ ನಮ್ಮ ಮೈಂಡ್ ಸೆಟ್ ಸೆಟ್ ಆಗ್ಬೇಕು, ನಮ್ಮ ಒಳಗಿರ್ತಕ್ಕಂತ ಏನ್ ಕಿಚ್ಚಿದೆ ಅದು ಸೆಟ್ ಆಗ್ಬೇಕು.
ಹೌದು. Yes sir.
ಆ ಉದ್ದೇಶಕ್ಕಾಗಿ ನಾವು ಯಾವ ಮಕ್ಕೋತೀವಿ, ಜಿ ಪಿ ಎಸ್ ಹೇಳಿದ್ರೆ ಸರ, ನಮ್ಮ ಫ್ರೆಂಡ್ ಸರ್ಕಲ್ ಇತ್ತು.
Yes sir. ಹೌದು ಹೌದು.
ನಮ್ಮ ಫ್ರೆಂಡ್ಸ್ ಮೂರು ಜನ ಇದ್ವಿ.
ಹ್ಞೂ ಸವಳೇಶ್ವರ.
ಅಲ್ಲಿ ಸೊಳೆ ಸರ್ನಲ್ಲಿ ಇದು ಸ್ಕೂಲ್ ಮೊರಾರ್ಜಿ ಸ್ಕೂಲ್.
ಓಕೆ. ಮೂರು.
ಅಲ್ಲಿ ಹಾಲಿಡೇ ಇತ್ತು. ಹಾಲಿಡೇ ಇದಕ್ಕಾಗಿ ನಾನು ಎಲ್ಲಿ ಓದ್ಬೇಕು ಅಂತ ಮೊರಾರ್ಜಿ ಸ್ಕೂಲ್ ಬರೀ ಸರ್, ನಾವು ಅಲ್ಲಿ ಕೊಡೋದು.
ಹ್ಞೂ
ಅಲ್ಲಿ ಕಾಡಿದ್ದಂಗಿತ್ತು ಹೋಗಿ ಹೊರಗದು.
ಹೌದು.
ಅಲ್ಲಿ ಹೋಗಿ ನಾನು ಅವರು ನಮ್ಮ ದೋಸ್ತ್ ಯಾವಾಗ ಗೊತ್ತ ಗೊತ್ತಿಲ್ಲ, ಯಾವಾಗ ಗೊತ್ತಿಲ್ಲ ಗೊತ್ತಿಲ್ಲ, ಯಾರು ಯಾವಾಗ ಗೊತ್ತ ಗೊತ್ತಿಲ್ಲ, ಯಾವಾಗ ಕೈ ಓಕೆ ಅವ್ರ ಅವ್ರ ಎಚ್ಚರ ಅವ್ರು ಓದ್ರು.
ಹಾಂ ಹಾಂ
ಅವರು ಇವಾಗ ಓದ್ತಾನಪ್ಪ ಹಂಗಿಲ್ಲ, ಅವ್ರಿಗೆ ಎಚ್ಚರ ಅವ ಓದ್ತಾನೆ, ಅವ್ರು ಎಚ್ಚರ ನಾವು ಓದ್ತೀವಿ.
ಹಾಂ. Yes sir.
ಹಂಗೆ ಯಾವಾಗ ಎಚ್ಚರ ಅಂತ ಕೂತು ಓದಿ ಓದಿ ಏನೋ ಒಂದು ಕಡೆ ಆ, ಹೇಳ್ಬೇಕಂದ್ರೆ ಸೋಷಿಯಲ್ ನನ್ನ ಎಷ್ಟೋ ಸಬ್ಜೆಕ್ಟ್.
ಓದು. ಎಸ್. ಹೌದು ಹೌದು
ಇನ್ನೊಂದು ಇಂಪಾರ್ಟೆಂಟ್ ಹೇಳ್ಬೇಕಂದ್ರೆ ಕರೋನಾದಲ್ಲಿ ನನ್ಗೆ ಗೆಸೆಟ್ ಆಗ್ಲಿಕ್ಕೆ ಮೂಲ ಕಾರಣ ಅಂದ್ರೆ ಕರೋನಾದಲ್ಲಿ ನಾವು- ನಾನೇ ಒಂದು ಸಂಸ್ಥೆಯನ್ನು ಓಪನ್ ಮಾಡಿದೆ ಸರ್.
ಹೌದು. ಹಾಂ, ಆ ಟೈಮ್ ಜಾಸ್ತಿ.
ನೀನು Photo ಕೊಟ್ಟಿದ್ದು ತುಂಬಾ ಖುಷಿ ಆಯ್ತು.
Wow. Yes sir, yes sir, thank you.
ಯಾಕಂದ್ರೆ ಸ್ವಾಮಿ ವಿವೇಕಾನಂದರವರ ಹೆಸರಿನ ಮೇಲೆ ಸ್ವಾಮಿ ವಿವೇಕಾನಂದ ಕರಿಯರ್ ಅಕಾಡೆಮಿ ಅಂತ ಹೇಳಿ ಒಂದು ಸಂಸ್ಥೆಯನ್ನು Open ಮಾಡಿದ್ವಿ.
Yes sir. Yes sir.
ಅದು ನನ್ನ ಗೆಳೆಯರ ವರ್ಗ ಒಂದು ಒಂದು ಮೂರ್ನಾಲ್ಕು ಜನ ಗೆಳೆಯರು ಕುಡ್ಕೊಂಡು complete S D F D T T N exam ಓದ್ತಾರಲ್ಲ.
ಹಾಂ ಹೌದು. ರೈಟ್.
ವಿಶೇಷ ಹೇಳ್ಬೇಕಂದ್ರೆ ನನ್ಗಿಂತ ಮುಂಚಿತವಾಗಿ ನನ್ನ ವಿದ್ಯಾರ್ಥಿಗಳು, ಆ, ನಾನು ಅಟ ದೊಡ್ಡದಲ್ಲ, ನಾವು ಕೋಚಿಂಗ್ ಕೊಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳು ಸಾಕಷ್ಟು ಜನ ಪೊಲೀಸ್ ಆದ್ರು, ಸಾಕಷ್ಟು ಜನ S D F D ಆದ್ರು.
ಹಾಂ ಹಾಂ. ಆಗಿದೆ. Great great sir, great.
ಅವರು ಜಾಬ್ ತಗೊಂಡು ನಮ್ಮ ಸಂಸ್ಥೆಯಲ್ಲಿ ಎಸ್ ಡಿ ಕಲಬುರಗಿ ಅಂತ ಆನ್ಲೈನ್ ಅಲ್ಲಿ ಟೀಚಿಂಗ್ ಕೊಡಿ ಸರ್.
ಹಾಂ.
ನಾವು ಇನ್ನು ಕೂಡ ಯೂಟ್ಯೂಬ್ ಅಲ್ಲಿ ಕ್ಲಾಸ್ ಇದಾವೆ, ನಾವು ನೋಡ್ಬೋದು.
ವಾವ್, ಹೌದಾ? Great sir, great.
ಅಂತ ಕ್ಲಾಸ್ ಕೊಟ್ಟು ಅವ್ರ ಕ್ಲಾಸ್ ಕೊಡೋದ್ರ ಮೂಲಕವಾಗಿ ನಾನು ಹೆಚ್ಚಿಗೆ ಹೆಚ್ಚಿಗೆ ಕಲ್ತ್ಕೊಂಡೆ.
Yes sir.
ಹಾಗಾಗಿ ನಂದು ಕೂಡ ಕೆಸೆಟ್ ಆಯ್ತು, ಮತ್ತೆ ಟಿ ಟಿ ನಾಲ್ಕು ನಾಲ್ಕು ಬಾರಿ ಆಯ್ತು, G P S first time ಬರುತ್ತೆ, ಫಸ್ಟ್ ಟೈಮ್ ಕೂಡ ಕ್ಲಿಕ್ ಆಯ್ತು.
Wow, yes sir.
ಮತ್ತೆ ಕೌನ್ಸಿಲಿಂಗ್ ಅಲ್ಲಿ ಫಸ್ಟ್ ಟೈಮ್ ಬಂದೆ ಸರ್.
Wow.
ಅದು ವಿಶೇಷವಾಗಿ ಇಷ್ಟು ಹಾ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದೇನಂದ್ರೆ, ಓದ್ರಿ, ನಿಮ್ ಟೈಮ್ ಟೈಮಲ್ಲಿ ನೀವು ಹಾಕೊಂಡು ಓದ್ರಿ. ಇನ್- ಇನ್ನೊಬ್ರು ಫಾಲೋ ಮಾಡಿ ಫಾಲೋ ಮಾಡಿ ಬೇಡ ಅಂತ ಇರ್ತಲ್ಲ. ಅವ್ರು ಅವ್ರು ಓದ್ತಕ್ಕಂಥ ಫಾಲೋ ಮಾಡ್ರಿ. ಬಟ್ ಆ ಅವ್ರು ಯಾವ ಟೈಮಿಗೆ ಓದ್ತಾರ, ಏನಂತಾರ, ಇವ್ರು ಏನ್ ಊಟ ಮಾಡ್ತಾರ, ಅದು ಅದು ಇಂಪಾರ್ಟೆಂಟ್ ಅಲ್ಲ. ನಾವು ಯಾವಾಗ ಓದ್ತೀವಿ, ಎಷ್ಟು ಗಂಟೆ ಓದ್ತೀವಿ ಅನ್ನೋದು ಇಂಪಾರ್ಟೆಂಟ್. ಮತ್ತು ಎಷ್ಟು ಗಂಟೆ ಓದ್ತೀವಿ ಅನ್ನೋಕ್ಕಿಂತ ಎಷ್ಟು ವಿಷಯ ಇಟ್ಕೊಂಡಿವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದು ಅಂತವೆಲ್ಲ ಗಮನ ಇಟ್ಕೊಂಡು, ಟಿ ಟಿ ಅಂತ ದೊಡ್ಡ ವಿಷಯ ಏನಲ್ಲ. ನಾನು ಹೇಳ್ತಾ ಇದ್ದೀನಿ, ಫ್ರಂಟ್ ಆಗಿದ್ದೀನಿ. ಬೋಧನಾಶಾಸ್ತ್ರ, ಅವಶಾಸ್ತ್ರ ಎಲ್ಲ ಬುಕ್ ಕೂತಿರ್ತಾರೆ. ಬೋಧನಾಶಾಸ್ತ್ರ ಬಲ್ಲಿ ಬುಕ್ ಇಲ್ರಿ.
ಎಸ್.
ಇದ್ರಿ ಎಷ್ಟು ಅಂಕ ತಗೊಂಡಿದ್ರು ಅದ್ರಾಗೆ. ಆ- ಆ ಉದ್ದೇಶಕ್ಕಾಗಿ ಯಾರು ಹಂಗ ಮಾಡ್ಬೇಡ್ರಿ. ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ನೀವು ಇಟ್ಕೊಂಡು, ನಿಮ್ಮ ಫ್ಯಾಮಿಲಿ ಬ್ಯಾಗ್ ನೋಡಿಕೊಂಡು, ಅದನ್ನ ಹೆಚ್ಚಾಗಿ ಓದ್ಬೇಕು, ಆಗ್ಲೇಬೇಕು ಅಂತ ಹೇಳಿ ಏನು ತೋತಿರಲ್ಲ, ಆ ಡ್ರೆಸ್ ತಗೊಂಡು ಹೋದ್ರಿ ಆಗ್ತದೆ ಅಂತಕ್ಕಂಥ ಮಾತು ಹೇಳ್ತಾ thank you. ಮತ್ತೊಮ್ಮೆ ಈ ಒಂದು ಸಂಸ್ಥೆಗೆ ಮತ್ತು ಸರ್ ಅವರಿಗೆ ಇಲ್ಲಿ ಕರ್ಸ್ಕೊಂಡು ನಮ್ಮ.